Hi friends, welcome to RDS Media Work. Bigg Boss ಮನೆಯಲ್ಲಿ ಈಗ ಅಸಲಿ ಆಟ ಸ್ಟಾರ್ಟ್ ಆಗಿದೆ. 3 ವಾರ ಕಳೆದ ಮೇಲೆ ಈಗ ಮಿಡ್ ವೀಕ್ ಸೀಸನ್ನ ಒಂದು ಫೈನಲ್ ಕೂಡ ನಡೀತಾ ಇದೆ. ಸೊ ಇದೇ ಥರನೇ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಮಾಡಿ ಸತೀಶ್ ಅವ್ರನ್ನ ಹೊರಹಾಕಿ ಶಾಕ್ ಕೂಡ ನೀಡಿತ್ತು ಬಿಗ್ ಬಾಸ್. ಈಗ ರಕ್ಷಿತಾ ಶೆಟ್ಟಿಯವ್ರನ್ನ ಫೈನಲಿಸ್ಟ್ಗಳು ಟಾರ್ಗೆಟ್ ಮಾಡ್ತಾ ಇರೋದು ಎಲ್ಲರ ಕಣಿಗೂ ಕೂಡ ಕಾಣಿಸ್ತಾ ಇದೆ. ಸೊ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ಗೆ ಬಂದ ವಾರನೇ ಹೊರ ಹೋಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫ್ಲೂಕ್ನಲ್ಲಿ ಫೇಮಸ್ ಆದವರು ಅನ್ನುವಂತಹ ಪಟ್ಟವನ್ನು ರಕ್ಷಿತಾ ಶೆಟ್ಟಿಗೆ ಜಾಹ್ನವಿ ಅವರು ಕೊಟ್ಟಿದ್ರು. ಈ ಮಾತು ರಕ್ಷಿತಾಗೆ ಸಾಕಷ್ಟು ಬೇಸರವನ್ನು ಮೂಡಿಸಿದೆ. ಈ ಕಾರಣದಿಂದಲೇ ಜಾಹ್ನವಿ ಹೇಳಿದ ಮಾತಿಗೆ ಸರಿಯಾಗಿಯೇ ತಿರುಗೇಟು ಕೊಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ. ಇನ್ನು ಈ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಆಟನ ಆಡ್ತಾ ಇದ್ದಾರೆ. ಇದನ್ನು ನೋಡಿ ಅಶ್ವಿನಿ ಅವರು ಹೊಟ್ಟೆ ಉರ್ಕೊಳ್ತಿರೋದು ಸ್ಪಷ್ಟ ಆಗ್ತಾ ಇದೆ. ಈಗ ರಕ್ಷಿತಾ ಅವರನ್ನ ತುಳಿಯೋದಕ್ಕೆ ಜಾಹ್ನವಿ ಮತ್ತೆ ಅಶ್ವಿನಿ ಪಣ ತೊಟ್ಟಂತೆ ಕಾಣ್ತಾ ಇದ್ದು, ರಕ್ಷಿತಾ ಶೆಟ್ಟಿ ಹೇಗೆಗೋ ಆಡ್ತಾ ಇದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಕತೆ ಕಟ್ಟೋದಕ್ಕೆ ಮುಂದಾಗಿದ್ರು. ಈಗ ಅವರ ವಿರುದ್ಧ ರಕ್ಷಿತಾ ಶೆಟ್ಟಿ ತಿರುಗಿ ಬಿದ್ದಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ಗೆ ಬಂದ ವಾರನೇ ಹೊರ ಹೋಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇವರು ತಪ್ಪು ತಪ್ಪು ಮಾತಾಡಿ ಫ್ಲೂಕ್ನಲ್ಲಿ ಫೇಮಸ್ ಆದವರು ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವ್ರನ್ನ ಜಾಹ್ನವಿ ಅವರು ಒಂದು ರೀತಿಯಾಗಿ ಹೇಳಿದರು. ಸೊ ಈ ಕಾರಣದಿಂದ ರಕ್ಷಿತಾ ಶೆಟ್ಟಿಯವರು ತುಂಬಾ ಬೇಸರವನ್ನು ಮಾಡ್ಕೊಂಡಿದ್ರು. ಜಾಹ್ನವಿ ಹೇಳಿದ ಮಾತಿಗೆ ಸರಿಯಾಗಿ ತಿರುಗೇಟನ್ನು ಕೊಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ. ರಾರಾ ಹಾಡಿಗೆ ರಕ್ಷಿತಾ ಡ್ಯಾನ್ಸ್ ಮಾಡಿದ್ದಾರೆ. ಆ ವೇಳೆ ಅವಳಿಗೆ ಆ ಕಡೆ ಗಮನನೇ ಇರಲಿಲ್ಲ ಅಂತ ಹೇಳಿ ಅಶ್ವಿನಿ ಅವರು ಎಲ್ಲರ ಎದುರು ಹೇಳಿದರು. ಆ ಬಳಿಕ ರಕ್ಷಿತಾ ಶೆಟ್ಟಿ ಅವರು ಈ ವಿಚಾರಕ್ಕೆ ಕಣ್ಣೀರು ಕೂಡ ಹಾಕಿದರು. ರಾತ್ರಿ ಇಡೀ ಗೆಜ್ಜೆ ಶಬ್ದ ಮಾಡಿ ಈ ಆರೋಪವನ್ನು ರಕ್ಷಿತಾ ಮೇಲೆ ಎತ್ತು ಹಾಕೋದಕ್ಕೆ ಅವರು ಪ್ರಯತ್ನ ಕೂಡ ಮಾಡಿದರು. ಈಗ ಅಶ್ವಿನಿ ಹಾಗೂ ರಕ್ಷಿತಾ ಮಧ್ಯೆ ಕಿತ್ತಾಟನೇ ನಡೆದು ಹೋಗಿದೆ. ರಕ್ಷಿತಾ ಅತಿಯಾಗಿ ಆಡ್ತಾ ಇದ್ದಾಳೆ ಅಂತ ಹೇಳಿ ಜಾಹ್ನವಿಗೆ ಅನಿಸಿದೆ. ಈ ಬಗ್ಗೆ ಅಶ್ವಿನಿ ಮತ್ತು ಜಾಹ್ನವಿ ಚರ್ಚೆ ಮಾಡಿದ್ದಾರೆ. ಆಗ ರಕ್ಷಿತಾ ಮೇಲೆ ಇಬ್ಬರು ಕೂಡ ಮುಗಿ ಬೀಳಲು ಪ್ರಯತ್ನಿಸಿದ್ದಾರೆ. ಇದಕ್ಕೆ ರಕ್ಷಿತಾ ಹೆದರ್ಲೇ ಇಲ್ಲ. ಮುಚ್ಕೊಂಡು ಹೋಗಿ ಮಲ್ಕೋ ಇಡಿಯಟ್ ಅಂತ ಹೇಳಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿಗೆ ಆವಾಜನ್ನು ಹಾಕಿದ್ರು. ನೀವು ದೊಡ್ಡ ನಾಗವಲ್ಲಿ ಅಂತ ಹೇಳೋ ಮೂಲಕ ಜಾಹ್ನವಿಗೆ ರಕ್ಷಿತಾ ನೇರವಾಗಿಯೇ ಹೇಳಿದ್ದಾರೆ. ಸೊ ಈ ನಾಟಕಗಳನ್ನೆಲ್ಲ ಬಾತ್ರೂಮ್ನಲ್ಲಿ ಇಟ್ಕೋ ಅಂತ ಹೇಳಿ ಅಶ್ವಿನಿ ಅವರು ರಕ್ಷಿತಾಗೆ ಆವಾಜನ್ನು ಹಾಕಿದರು. ನಾನು 100 ಬಾರಿ ಹೋಗ್ತೀನಿ ನಿಮ್ಮ ಮನೆಯ ವಾಶ್ರೂಮ ಅಂತ ಹೇಳಿ ರಕ್ಷಿತಾ ಕೂಡ ಮರುಪ್ರಶ್ನೆಯನ್ನು ಮಾಡಿದ್ದಾರೆ. ಸೊ ರಕ್ಷಿತಾ ಅವರು ಇಷ್ಟೊಂದು ರಫ್ ಆ್ಯಂಡ್ ಟಫ್ ಆಗಿ ಅವರ ವಿರುದ್ಧನೇ ಮಾತಾಡಿದ್ದನ್ನು ನೋಡಿ ಅನೇಕರು ಮೆಚ್ಚುಗೆಯನ್ನು ಕೂಡ ಸೂಚಿಸಿದ್ದಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಚಿಕ್ಕ ಹುಡುಗಿ ಅಂತಂದರೆ ಸದ್ಯಕ್ಕೆ ರಕ್ಷಿತಾ ಶೆಟ್ಟಿ ಅವರೇ. ಸ್ವಲ್ಪ ಅವರಿಗೆ ಏಜ್ ಕೂಡ ಕಡಿಮೆ ಇದೆ, ಚಿಕ್ಕ ಹುಡುಗಿ ಕೂಡ ಹೌದು. ಸೊ ಇಂತಹ ಒಂದು ಚಿಕ್ಕ ಹುಡುಗಿ ಮೇಲೆ ಜಾಹ್ನವಿ ಅವರು ಮತ್ತು ಅಶ್ವಿನಿ ಗೌಡ ಅವರು ಮುಗಿಬಿದ್ದಿರೋದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಸುದೀಪ್ ಅವರು ಇವತ್ತು ಏನು ಹೇಳ್ತಾರೆ, ಇವರಿಬ್ಬರಿಗೂ ಕೂಡ ಏನಾದರೂ ಬುದ್ಧಿಯನ್ನು ಹೇಳ್ತಾರಾ, ಅಥವಾ ರಕ್ಷಿತಾ ಶೆಟ್ಟಿ ಅವರು ಈ ಗೆಜ್ಜೆ ಶಬ್ದದ ಒಂದು ರಿಯಾಲಿಟಿಯನ್ನು ಗಿಲ್ಲಿ ಮುಂದೆ ಹೇಳಿ ಎಲ್ಲರ ಮುಂದೆನೂ ಕೂಡ ಬಯಲು ಮಾಡಿದ್ರಲ್ಲ, ಅದ್ರ ಬಗ್ಗೆನೂ ಮಾತಾಡ್ತಾರಾ ಅನ್ನೋದು ಕೂಡ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಇವತ್ತಿನ ಒಂದು ಫೈನಲ್ ಫಿನಾಲೆ ಏನು ನಡೀತಾ ಇದೆ, ಇದರಲ್ಲಿ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡಲೇಬೇಕಿದೆ. ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರಿಗೆ ಒಂದು ಬುದ್ಧಿ ಮಾತನ್ನು ಹೇಳ್ತಾರಾ ಅನ್ನೋದನ್ನು ಕೂಡ ಕಾದು ನೋಡಬೇಕಿದೆ.